ಅಷ್ಟ ಅಲ್ಲ, ನಿಮಗೂ ಊಟಕ್ಕೆ ಹಾಕದನ್ನ ಆಕಿ ಊಟ ಮಾಡೋದಿಲ್ಲ. ಯಾಕ? ನಿಮಗ್ ಕಡಿಮೆ ಬೀಳಬಾರ್ದು. ಅಮ್ಮ ನೀನು ಊಟಕ್ಕೆ ಕೂಡ ಅಂತಂದ್ರೆ, ಇಲ್ಲ ನಿಂದು ಊಟ ಆಗ್ಲಿ. ಅಲ್ಲ ನೀನು ಕೂಡಮ್ಮ, ಇಲ್ಲ ನನಗೆ ಇವತ್ತು ಹಸಿವಿಲ್ಲ, ಏನೋ ಕಾರಣ ಹೇಳ್ತಾಳ. ನೀವು ಊಟ ಮಾಡಿ ಹೋದ್ಮೇಲೆ ಪೂರ್ತಿ ಮಾಡಿದ್ರು ಸಹಿತ ಆಕೆ ನೀರ್ ಕುಡಿದ್ ಮಲಗ್ತಾಳ ಅನ್ನೋ ಸಹಿತ ನಮ್ಗೆ ಖಬರಿಲ್ಲ. ಆಕೆ ಜೊತೆ ಆರ್ಗ್ಯುಮೆಂಟ್ ಮಾಡ್ತೇವೆ, ನೀ ಹೇಳ್ಬೇಡ ನೋಡ, ನಮಗೆಲ್ಲ ತಿಳಿತದ ನೋಡ, ನೀ ಏನ್ ಮಾಡೋದು ನೋಡ, ವಾವ್ ಹೀರೋಸ್ ಟೂ ತೌಸಂಡ್ ಕಾಲೇಜ್ ರೋಡ್ ಹೋಗ್ತೇನೆ ನೋಡ, ಬರಂಗಿಲ್ಲ ನೋಡ. ಯಾವ ತಾಯಿ ಇಡೀ ಜಗತ್ತಿಗೆ ನಮಗ್ ಕಾಂಟ್ರಿಬ್ಯೂಷನ್ ಅಂತ ಕೊಟ್ಟಾಳೋ ಆಕೆ ಕಣ್ಣಾಗ ನೀರ್ ಬರುವಂತ ಕೆಲಸ ಮಾಡ್ಬೇಡ. ಬರೀ ಒಂದು ಎಜುಕೇಶನ್ ಅಂತಂದ್ರ ಇಲ್ಲಿಂದ ಇಲ್ಲಿ ಹೋದ ಅವ್ರು ಹೆಂಗ್ ಹೇಳಿದ್ರು, ಇವ್ರು ಹಿಂಗ್ ಹೇಳಿದ್ರು, ಯಾರ್ಯಾರು ಏನೇನು ಹೇಳಿದ್ರು ನೀವು ಬರ್ದು ಬಿಡ್ರಲ್ಲ, ನನ್ಗೆ ಯಾರದೂ ತಿಳಿದಿಲ್ಲ, ಮುಗ್ದ ಹೋತು ಉತ್ತರ ಅಲ್ವಾ?